ಸರ್, ಅದಾದ್ಮೇಲೆ ಮತ್ತೆ ಬೇರೆ ಬೇರೆ ಸಿನಿಮಾ ಜರ್ನಿ ಜರ್ನಿ ನಿಮ್ದು ಮತ್ತೆ ಹೆಂಗೆ ಶುರು ಆಯ್ತು ಸರ್ ಮತ್ತೆ?
ಆ ನಾನು ಉಡುಪಿಯವನಲ್ಲ, ವಿಷ್ಣುವರ್ಧನ್ ಅಪ್ಪಾಜಿ, ಅಪ್ಪಾಜಿ ಅಂತ ಕರೆದು ಅವರನ್ನು ವಿಷ್ಣುವರ್ಧನ್ ಅವರು ಅಂತ ಹೇಳಲಿಕ್ಕೆ ನನಗೆ, ಬಟ್ ಅಪ್ಪಾಜಿಯಿಂದ ಅದು ಕರೆದು ಕರೆದು ಇದಾಗೋಗಿದೆ.
ಹಾಂ. ಹ್ಮ್. ಹ್ಮ್.
ಅವರು ನನ್ನದೊಂದು ಇಂಟರ್ವ್ಯೂ ನೋಡಿದರು. ಉಡುಪಿಯವನು ಅಂದ ತಕ್ಷಣವೇ ಅವರು ಉಡುಪಿ ಕೃಷ್ಣನ ಭಕ್ತ,
ಹ್ಮ್.
ಕರೆಸಿ ಜನನಿ ಜನ್ಮಭೂಮಿಯಲ್ಲಿ ಅವರೇ ಕ್ಯಾರೆಕ್ಟರ್ ಪಾರ್ಟ್ ಮಾಡಿಸಿದ್ರು.
ಹ್ಮ್.
ಮೇನ್ ಡಾನ್ ರೀ,
ಹ್ಮ್.
ನಾನು ಅಷ್ಟು ಚಿಕ್ಕವನು,
ಹ್ಮ್.
ಮೇನ್ ಡಾನ್ ಕ್ಯಾರೆಕ್ಟರ್ ಮಾಡಿಸಿದ್ದಾರೆ ನನ್ನ ಹತ್ರ.
ಹ್ಮ್. ಹ್ಮ್.
ಏನಂದರೆ ಅವರಿಗೆ ಒಂದು ಹರೀಶ್ ಅನ್ನೋ ಹೆಸರು ತುಂಬ ಇಷ್ಟ ಅವರಿಗೆ.
ನಿಮಗೆ ಅಂದ್ರೆ ಆ ಟೈಮಲ್ಲಿ ಹೆಂಗೆ ಅಂದ್ರೆ ಅಪ್ಪಾಜಿ ಅಂತ ಅವ್ರು ಇದು ಮಾಡಿದ್ರು, ಮೇನ್ ಡಾನ್ ಅವ್ರ ಅಪೋಸಿಟ್ ನಿಂತ್ಕೋಬೇಕಲ್ಲ, ಏನು ಏನು ಅನಿಸ್ತು?
ಹಾಂ, ಕೇಳಿ ಕೇಳಿ ಫಸ್ಟಿಗೆ ನನ್ನ ಹೆಸರು ಹರೀಶ್ ಅಂತ.
ಹ್ಮ್.
ಹರೀಶ್ ಅಂದರೆ ಅವರಿಗೆ ಭಾಳ ಇಷ್ಟವಾದ ಹೆಸರು.
ಹ್ಮ್.
ಬಂಧನ ಫಿಲ್ಮ್ ಹೆಸರು, ಕ್ಯಾರೆಕ್ಟರ್ ಹೆಸರು ಹರೀಶ್, ಸಿ ಎನ್ ಜಿ ಅವರು ಅವರಿಗಂತೆ.
ಹ್ಮ್. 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 Okay okay.
ಅವರು ಡೈರೆಕ್ಟ್ರ್. ಆಮೇಲೆ ಇವತ್ತು ಇದ್ದಾರೆ ನಮ್ಮ ಸೀನಿಯರ್ ಡೈರೆಕ್ಟ್ರು.
ಹ್ಮ್. ಅಲ್ಲ, ಬಂಧನ ಅಂತ.
ಅದು ಬಂಧನ ನಂದು ಜನನಿ ಜನ್ಮಭೂಮಿಗೆ.
ಜನನಿ ಜನ್ಮಭೂಮಿ.
ಇವರು ಭಾಳ ಹಿರಿಯರು, ತುಂಬ ಒಳ್ಳೆ ನಿರ್ದೇಶಕರು.
ಹ್ಮ್. ಹ್ಮ್.
ಅವ್ರು ಹೇಳಿದರು,
ಹ್ಮ್.
ಹರೀಶ್ ನೋಡಪ್ಪ, ವಿಷ್ಣು ಹೇಳಿದ್ದು ಅವನನ್ನು ಹಾಕ್ಕೊಳ್ಳಿ, ನಂಗೆ ಬೇಕು ಅವನು.
ಹ್ಮ್. ಹ್ಮ್.
ನಾನು ಅವರ ಮುಂದೆ ಕಣ್ಣು ಇಟ್ಟರು ನನಗೆ ನಡುಕು ಸ್ಟಾರ್ಟು.
ಹ್ಮ್.
ಅವರ ಕಣ್ಣು, ಅವರ ಅವ್ರ ಪ್ರೀತಿ ನೋಡ್ತಾರೆ ರೀ, ಆಗೋದಿಲ್ಲ ನನ್ನ ಕೈಲಿ.
ಹ್ಮ್. ಹ್ಮ್. ಹ್ಮ್.
ತುಂಬ ರೀಟೇಕ್ ರೀಟೇಕ್.
ಹ್ಮ್.
ಡೈರೆಕ್ಟ್ರಿಗೆ ಹೇಳಿದೆ, ಭಯ ಆಗುತ್ತೆ, ಏನು ಮಾಡೋದು, ನನಗೆ ಆ್ಯಕ್ಟ್ ಆ್ಯಕ್ಟ್ ಮಾಡದಿದ್ದರೂ ಪರವಾಗಿಲ್ಲ, ಅವ್ರ ಮುಂದೆ ನಿಲ್ಲಕ್ಕೆ ಆಗೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಆಮೇಲೆ ವಿಷ್ಣು ಹೆದರ್ತಾನಪ್ಪ, ನೀನು ಅವನನ್ನು ಇಷ್ಟಪಡ್ತೀಯ, ಅವನು ನೋಡ್ರಿ ನಿನ್ನ ಪೂಜಿಸುವವನು ಅಂತ ಕೈ ಮುಗಿತಾನೆ.
ಹ್ಮ್. ಹ್ಮ್.
ನಾವು ಅವರ ಫಿಲ್ಮ್ನೆಲ್ಲ ಥಿಯೇಟ್ರಲ್ಲಿ ಕ್ಯೂ ನಿಂತವ್ರಿ.
ಹ್ಮ್. ಹ್ಮ್.
ಏನು ದೇವ್ರ ಅದೃಷ್ಟ ಕೊಟ್ಟಿದ್ದಲ್ವ.
ಹ್ಮ್.
ಅವ್ರು ಬರೋದು ಚಂದ ಏನು, ಅವರ ಕಣ್ಣು, ನೀವು ಅವರ ಕಣ್ಣು ಹತ್ರ ನೀವು ಅವರ ಕಣ್ಣು ನೋಡ್ಬೇಕು ಹತ್ರದಿಂದ.
ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದವರು ನೀವು. ಹ್ಮ್.
ಅಂಬರೀಷ್ ಅಣ್ಣನ ಬೇರೆ ಬಿಡಿ, ಅಂಬರೀಷ್ ಅಣ್ಣ ಹೆಂಗಾರು ಮೊಬೈಲ್ ಬಣ್ಣವನ್ನು ರೆಡಿ ಮಾಡ್ತಾರೆ.
ಹ್ಮ್. ಹ್ಮ್.
ಎಷ್ಟು ನೋಡಿದ್ರು ಮುಂದೆ ಅವ್ರ ಮುಂದೆ ನಿಲ್ಲ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ ಯಾರು ಕೂಡ.
ಹ್ಮ್. ಹ್ಮ್.
ಅಷ್ಟೋ ಒಂದು
ಅಭಿಮಾನಿ ಆದವರು ಅವ್ರ ಮುಂದೆ ನಿಂತ್ಕೊಂಡು ಒಂದು ಪಾತ್ರ ಮಾಡ್ಬೇಕಂದ್ರೆ ಅದು ಎದುರಾಳಿಯಾಗಿ.
ಹೌದು ಹೌದು. ಆಮೇಲೆ ನಾನು ಹೌದು, ಕಾಲು ಬೆರಳು, ಕೈ ಬೆರಳು ಎಲ್ಲ ನೋಡೋದು ಹೀಗೆ, ಅಯ್ಯೋ ಎಷ್ಟು ಚಂದ ಇದೆ ಕಣ್ಣು ಕಿವಿ, ಅವ್ರ ಥರ ಮಾಡ್ತಾಯಿರ್ತಾರೆ ಹೀಗೆ, ಇದೆಲ್ಲ ಸ್ಟೈಲು.
ಹ್ಮ್. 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 ಹ್ಮ್.
ಆಮೇಲೆ ಒಂದು ಕೆಲಸ ಮಾಡಿ ಅವರೇ ಕೂಲಿಂಗ್ ಗ್ಲಾಸ್ ಹಾಕ್ಸು ಅಂದರು.
ಹ್ಮ್.
ಕೂಲಿಂಗ್ ಗ್ಲಾಸ್ ಹಾಕ್ಸು, ನನ್ನ ಕಣ್ಣು ನೋಡಬಾರ್ದು, ಇಲ್ಲಿ ನೋಡಿ ಮಾತಾಡಿ ಅಂದರು.
ಹ್ಮ್. ಹ್ಮ್.
ಕಿವಿ ಸೈಡ್ ನೋಡಿ, ಅದು ಸೇಮ್ ಇರ್ತದೆ ಅಂತ.
ಹ್ಮ್. ಹ್ಮ್.
ಅಲ್ಲಿಂದ ಸ್ಟಾರ್ಟ್ ಆಯಿತು.
ಹ್ಮ್.
ಅವರು ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ, ಡಬ್ಬಿಂಗಲ್ಲಿ ದುಡ್ಡು ಬಂತ, ಪೇಮೆಂಟ್ ಆಯಿತಾ ನಿಮ್ಮದೆಲ್ಲ, ಎಲ್ಲ ಆರ್ಟಿಸ್ಟ್ ಕಲಾವಿದರಿಗೆ ಫೋನ್ ಮಾಡಿ ಪೇಮೆಂಟ್ ಆಯಿತಾ ಕೇಳಿಬಿಟ್ಟು ಆಮೇಲೆ ಅವರು ಡಬ್ಬಿಂಗ್ ಮಾಡೋದು.
ಹ್ಮ್. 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 ಹ್ಮ್.
ಪೇಮೆಂಟು ಯಾರು ಒಬ್ಬ ಬಂದಿಲ್ಲ ಅಂದರೆ ಡಬ್ಬಿಂಗ್ ಮಾಡಲ್ಲ ಅವರು.
ಹ್ಮ್.
ಸಾ ಕಲಾವಿದರು ಬದುಕಬೇಕು ರೀ, ನಮ್ಮನ್ನು ಕೊಟ್ಟು ಅವ್ರನ್ನ ಹಳ್ಳಕ್ಕಾಗ್ತೀರಿ ಅಂಥ ಒಬ್ಬ ನಾಯಕ ನಟನ ನಾನು ಸೃಷ್ಟಿಯಲ್ಲೇ ನೋಡಿಲ್ಲ.
ಹ್ಮ್. ಹ್ಮ್.